ನಮಸ್ಕಾರ. ರಾಷ್ಟ್ರೀಯ ಚಿಹ್ನೆಗಳು ಅಂದ್ರೆ ಏನು? ಬರೀ ಚಿತ್ರಗಳ ಅಥವಾ ಹಾಡುಗಳ? ಖಂಡಿತ ಇಲ್ಲ, ಅದಕ್ಕೂ ಮೀರಿದ್ದು. ಅವು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮೆಲ್ಲರ ಒಗ್ಗಟ್ಟಿನ ಪ್ರತೀಕಗಳು. ಹಾಗಾದ್ರೆ ಬನ್ನಿ, ನಮ್ಮ ಭಾರತದ ಈ ಹೆಮ್ಮೆಯ ಸಂಕೇತಗಳ ಹಿಂದಿರುವ ಆಳವಾದ ಅರ್ಥ, ಅದರ ಮಹತ್ವ ಏನು ಅಂತ ಒಟ್ಟಿಗೆ ಸೇರಿ ತಿಳ್ಕೊಳ್ಳೋಣ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದ್ಲು ನಮ್ಮ ತ್ರಿವರ್ಣ ಧ್ವಜದ ಕಥೆ, ಆಮೇಲೆ ನಮ್ಮ ರಾಷ್ಟ್ರ ಲಾಂಛನ, ನಮ್ಮನ್ನ ಒಗ್ಗೂಡಿಸೋ ಆ ಏಕತೆಯ ಸ್ವರಗಳು, ಆಮೇಲೆ ಪ್ರಕೃತಿಯಿಂದಾನೇ ಆಯ್ದುಕೊಂಡಿರುವ ಕೆಲವು ಚಿಹ್ನೆಗಳು ಮತ್ತು ಕೊನೆಯದಾಗಿ ನಮ್ಮ ರಾಷ್ಟ್ರೀಯ ಆಚರಣೆಗಳು. ಸೊ ಶುರು ಮಾಡೋಣಲ್ವಾ? ಮೊದಲನೇದಾಗಿ ತ್ರಿವರ್ಣ ಧ್ವಜದ ಕತೆ, ಸ್ವಾತಂತ್ರ್ಯ ಮತ್ತು ಏಕತೆಯ ಸಂಕೇತ ಅಲ್ವಾ? ಇದನ್ನ ನೋಡಿದ ತಕ್ಷಣ ಪ್ರತಿಯೊಬ್ಬ ಭಾರತೀಯನ ಎದೆಯಲ್ಲೂ ಹೆಮ್ಮೆ, ದೇಶಭಕ್ತಿ ಉಕ್ಕಿ ಹರಿಯುತ್ತೆ. ಬನ್ನಿ, ಇದರ ಬಗ್ಗೆ ಮಾತಾಡೋಣ. ಇದೇ ನೋಡಿ ನಮ್ಮ ಭಾರತದ ರಾಷ್ಟ್ರಧ್ವಜ. ಇದನ್ನ ತಿರಂಗ ಅಂತಾನೂ ಕರೀತಾರೆ, ಅಂದ್ರೆ ಮೂರು ಬಣ್ಣಗಳ ಧ್ವಜ ಅಂತ. ಇದರ ವಿಶೇಷತೆ ಏನ್ ಗೊತ್ತಾ? ಇದನ್ನ ಕೈಯಿಂದ ನೇಯ್ದ ಹತ್ತಿ ಅಥವಾ ರೇಷ್ಮೆ ಬಟ್ಟೆಯಲ್ಲೇ, ಅಂದ್ರೆ ಖಾದಿಯಲ್ಲೇ ಮಾಡ್ಬೇಕು. ಇದರ ಉದ್ದ ಅಗಲದ ಅನುಪಾತ ಕೂಡ ನಿಗದಿಯಾಗಿದೆ, ಅದು ಮೂರಕ್ಕೆ ಎರಡು. ಈ ಧ್ವಜದಲ್ಲಿರೋ ಪ್ರತಿಯೊಂದು ಬಣ್ಣಕ್ಕೂ ಒಂದೊಂದು ಆಳವಾದ ಅರ್ಥ ಇದೆ, ಸುಮ್ನೆ ಹಾಕಿರೋದಲ್ಲ. ನೋಡಿ, ಮೇಲಿರೋ ಕೇಸರಿ ಬಣ್ಣ, ಅದು ನಮ್ಮ ನಿಸ್ವಾರ್ಥತೆ ಮತ್ತೆ ತ್ಯಾಗದ ಸಂಕೇತ. ಮಧ್ಯದಲ್ಲಿರೋ ಬಿಳಿ ಬಣ್ಣ, ಅದು ಸತ್ಯ, ಶಾಂತಿ ಮತ್ತೆ ಶುದ್ಧತೆಯನ್ನ ಹೇಳುತ್ತೆ. ಇನ್ನು ಕೆಳಗಿರೋ ಹಸಿರು ಬಣ್ಣ, ಅದು ನಮ್ಮ ದೇಶದ ಸಮೃದ್ಧಿ ಮತ್ತೆ ನಮ್ಮ ಕೃಷಿಯನ್ನ ಪ್ರತಿನಿಧಿಸುತ್ತೆ. ಅದ್ಭುತ ಅಲ್ವಾ? ಆ ಬಿಳಿ ಬಣ್ಣದ ಮಧ್ಯೆ ನೀಲಿ ಬಣ್ಣದಲ್ಲಿ ಒಂದು ಚಕ್ರ ಕಾಣ್ತಿದ್ಯಲ್ಲ, ಅದೇ ಅಶೋಕ ಚಕ್ರ. ಇದ್ರಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿದೆ. ಇದನ್ನ ಸಾರನಾಥದಲ್ಲಿರೋ ಅಶೋಕ ಸ್ತಂಭದಿಂದ ತೆಗೆದುಕೊಳ್ಳಲಾಗಿದೆ. ಈ ಚಕ್ರಕ್ಕೆ ಧರ್ಮಚಕ್ರ ಅಂತಾನೂ ಹೇಳ್ತಾರೆ. ಇದರ ಅರ್ಥ ಏನು ಅಂದ್ರೆ ನಿರಂತರ ಚಲನೆ ಮತ್ತು ಪ್ರಗತಿ. ಅಂದ್ರೆ ನಮ್ಮ ದೇಶ ಯಾವತ್ತೂ ನಿಲ್ಲಬಾರ್ದು, ಮುನ್ನಡೆಯುತ್ತಲೇ ಇರ್ಬೇಕು ಅನ್ನೋ ಒಂದು ಶಕ್ತಿಯುತ ಸಂದೇಶ ಇದು. ಈ ಧ್ವಜಕ್ಕೆ ನಾವು ಹೇಗೆ ಗೌರವ ಕೊಡ್ಬೇಕು ಅನ್ನೋದಕ್ಕೂ ಕೆಲವು ನಿಯಮಗಳಿವೆ. ಅದನ್ನೇ ಧ್ವಜ ಸಂಹಿತೆ ಅಥವಾ ಫ್ಲಾಗ್ ಕೋಡ್ ಅಂತ ಕರೆಯೋದು. ಇದ್ರಲ್ಲಿ ಏನೇನೆಲ್ಲ ಇದೆ ಅಂದ್ರೆ ನೋಡಿ, ಕೇಸರಿ ಬಣ್ಣ ಯಾವಾಗ್ಲೂ ಮೇಲ್ಗಡೆನೇ ಇರ್ಬೇಕು. ನಮ್ಮ ಧ್ವಜಕ್ಕಿಂತ ಎತ್ತರದಲ್ಲಿ ಬೇರೆ ಯಾವ ಧ್ವಜವನ್ನೂ ಹಾರಿಸೋ ಹಾಗಿಲ್ಲ. ಇನ್ನು ಸೂರ್ಯೋದಯ ಆದ್ಮೇಲೆ ಧ್ವಜಾರೋಹಣ ಮಾಡಿ ಸೂರ್ಯಾಸ್ತಕ್ಕೂ ಮುಂಚೆ ಅದನ್ನ ಇಳಿಸ್ಬೇಕು. ಅಷ್ಟೇ ಅಲ್ಲ, ಧ್ವಜ ಯಾವತ್ತೂ ಕೊಳೆಯಾಗಿರೋದು, ಹರ್ದಿರೋದು ಇರ್ಬಾರ್ದು, ಹಾಗೆ ನೆಲಕ್ಕೆ ತಾಗ್ಬಾರ್ದು. ಪ್ಲಾಸ್ಟಿಕ್ ಧ್ವಜಗಳನ್ನಂತೂ ಬಳಸ್ಲೇಬಾರ್ದು. ಇದೆಲ್ಲ ನಾವು ಪಾಲಿಸ್ಬೇಕಾದ ಗೌರವ. ಸರಿ, ಧ್ವಜದ ಕಥೆ ಆಯಿತು. ಈಗ ನಮ್ಮ ಪಟ್ಟಿಯಲ್ಲಿ ಮುಂದಿರೋದು ರಾಷ್ಟ್ರ ಲಾಂಛನ, ಅಂದ್ರೆ ನಮ್ಮ ದೇಶದ ಅಧಿಕಾರದ ಮುದ್ರೆ. ಇದನ್ನ ನಾವು ಎಲ್ಲೆಲ್ ನೋಡಿರ್ತೀವಿ? ನಮ್ಮ ಕರೆನ್ಸಿ ನೋಟುಗಳ ಮೇಲೆ, ಸರ್ಕಾರಿ ದಾಖಲೆಗಳ ಮೇಲೆ ಅಲ್ವಾ? ಹಾಗಾದ್ರೆ ಈ ಅಧಿಕಾರದ ಸಂಕೇತದ ಹಿಂದಿನ ಕಥೆ ಏನು?
ಅಂದಹಾಗೆ ಈ ಶಕ್ತಿಶಾಲಿ ಮುದ್ರೆಯ ಹಿಂದಿರೋ ಕಥೆಯೇನು? ಈ ಲಾಂಛನದ ಬೇರುಗಳು ನಮ್ಮ ಪ್ರಾಚೀನ ಇತಿಹಾಸದಲ್ಲಿವೆ. ಬನ್ನಿ, ಅದರಲ್ಲಿರೋ ಪ್ರತಿಯೊಂದು ಭಾಗಕ್ಕೂ ಏನರ್ಥ ಅಂತ ಒಂದೊಂದಾಗಿ ಬಿಡಿಸಿ ನೋಡೋಣ. ಈ ಲಾಂಛನವನ್ನ ನಮ್ಮ ದೇಶ ಗಣರಾಜ್ಯವಾದ ದಿನ, ಅಂದರೆ ಜಾನ್ವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಅಧಿಕೃತವಾಗಿ ಅಳವಡಿಸಿಕೊಳ್ಳಲಾಯಿತು. ಇದು ಸಾರನಾಥದಲ್ಲಿರೋ ಅಶೋಕ ಚಕ್ರವರ್ತಿಯ ಕಾಲದ ಐತಿಹಾಸಿಕ ಸಿಂಹಲಾಂಛನದ ಒಂದು ರೂಪಾಂತರ. ಈ ಲಾಂಛನವನ್ನ ಸ್ವಲ್ಪ ಹತ್ತಿರದಿಂದ ನೋಡಿದ್ರೆ ಅದರಲ್ಲಿರೋ ಪ್ರತಿಯೊಂದು ಅಂಶಕ್ಕೂ ಒಂದು ಶ್ರೀಮಂತವಾದ ಅರ್ಥ ಇದೆ. ನೋಡಿ, ಬೆನ್ನಿಗೆ ಬೆನ್ನು ಕೊಟ್ಟು ನಿಂತಿರೋ ನಾಲ್ಕು ಸಿಂಹಗಳಿವೆ. ಇವು ನಾಲ್ಕು ದಿಕ್ಕುಗಳನ್ನ ನೋಡ್ತಿವೆ, ಆದ್ರೆ ನಮಗೆ ಕಾಣೋದು ಮೂರು ಮಾತ್ರ. ಈ ಸಿಂಹಗಳು ಶಕ್ತಿ, ಧೈರ್ಯದ ಸಂಕೇತ. ಅದರ ಕೆಳಗೆ ಒಂದು ವೃತ್ತಾಕಾರದ ಪೀಠ ಇದೆ ಅಲ್ವಾ? ಅದ್ರ ಮೇಲೆ ಒಂದು ಧರ್ಮಚಕ್ರ, ಆಮೇಲೆ ಒಂದು ಆನೆ, ಒಂದು ಗೂಳಿ, ಒಂದು ಕುದುರೆ ಮತ್ತೆ ಒಂದು ಸಿಂಹದ ಚಿತ್ರಗಳಿವೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಮಹತ್ವ ಇದೆ. ಇಷ್ಟೇ ಅಲ್ಲ, ಆ ಲಾಂಛನದ ಕೆಳಗೆ ಒಂದು ಅತ್ಯಂತ ಪ್ರಮುಖವಾದ ವಾಕ್ಯವನ್ನ ಕೆತ್ತಲಾಗಿದೆ. ಅದೇ ಸತ್ಯಮೇವ ಜಯತೆ, ಅಂದ್ರೆ ಸತ್ಯಕ್ಕೆ ಮಾತ್ರ ಜಯ ಅಂತ. ಈ ವಾಕ್ಯವನ್ನ ನಮ್ಮ ಪ್ರಾಚೀನ ಗ್ರಂಥವಾದ ಮುಂಡಕ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಇದು ನಮ್ಮ ಇಡೀ ದೇಶದ ತತ್ವಶಾಸ್ತ್ರದ ತಿರುಳು ಅಂತಾನೆ ಹೇಳ್ಬೋದು. ಓಕೆ, ಧ್ವಜ ಆಯ್ತು, ಲಾಂಛನ ಆಯ್ತು. ಈಗ ನಮ್ಮ ಪಟ್ಟಿಯಲ್ಲಿ ಮೂರನೇದು ಏಕತೆಯ ಸ್ವರಗಳು. ಅಂದ್ರೆ ನಮ್ಮನ್ನ ಕೇಳಿದ ತಕ್ಷಣವೇ ಒಂದುಗೂಡಿಸುವ, ನಮ್ಮಲ್ಲಿ ಚೈತನ್ಯ ತುಂಬುವ ನಮ್ಮ ರಾಷ್ಟ್ರಗೀತೆ ಮತ್ತು ರಾಷ್ಟ್ರೀಯ ಹಾಡಿನ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗ್ ಗೊತ್ತಾ, ನಮ್ಮ ರಾಷ್ಟ್ರಗೀತೆಯನ್ನ ಪೂರ್ತಿಯಾಗಿ ಹಾಡಲು ತೆಗೆದುಕೊಳ್ಳಬೇಕಾದ ನಿಖರವಾದ ಸಮಯ ಐವತ್ತೆರಡು ಸೆಕೆಂಡ್ಗಳು. ಈ ಸಮಯ ಪಾಲನೆ ಅದರ ಜೊತೆಗಿರೋ ಶಿಸ್ತು ಮತ್ತೆ ಗೌರವವನ್ನ ಸೂಚಿಸುತ್ತೆ. ಇಲ್ಲಿ ಒಂದು ಸಣ್ಣ ಗೊಂದಲ ಇರಬಹುದು, ರಾಷ್ಟ್ರಗೀತೆ ಯಾವುದು, ರಾಷ್ಟ್ರೀಯ ಹಾಡು ಯಾವುದು ಅಂತ. ಸೊ ಅದನ್ನ ಸ್ಪಷ್ಟಪಡಿಸೋಣ. ನಮ್ಮ ಅಧಿಕೃತ ರಾಷ್ಟ್ರಗೀತೆ ಜನಗಣಮನ. ಇದನ್ನ ಬರೆದವರು ರವೀಂದ್ರನಾಥ ಟ್ಯಾಗೋರ್. ಇದು ಮೂಲತಃ ಬಂಗಾಳಿ ಭಾಷೆಯಲ್ಲಿತ್ತು. ಇನ್ನು ನಮ್ಮ ರಾಷ್ಟ್ರೀಯ ಹಾಡು ವಂದೇ ಮಾತರಂ. ಇದನ್ನ ಬರೆದಿದ್ದು ಬಂಕಿಂ ಚಂದ್ರ ಚಟರ್ಜಿ. ಅವರ ಆನಂದಮಠ ಕಾದಂಬರಿಯಿಂದ ಇದನ್ನ ತೆಗೆದುಕೊಳ್ಳಲಾಗಿದೆ. ಒಂದು ವಿಷಯ ನೆನ್ಪಿಡಿ, ರಾಷ್ಟ್ರಗೀತೆ ನಮ್ಮ ಅಧಿಕೃತ ಗೀತೆ ಆದ್ರೂ ರಾಷ್ಟ್ರೀಯ ಹಾಡಿಗೂ ಅಷ್ಟೇ ಮಹತ್ವ, ಅಷ್ಟೇ ಗೌರವನ್ನ ನೀಡಲಾಗುತ್ತೆ. ಸರಿ, ಈಗ ನಾಲ್ಕನೇ ಭಾಗಕ್ಕೆ ಬರೋಣ, ಪ್ರಕೃತಿಯಿಂದ ಆಯ್ದ ಚಿಹ್ನೆಗಳು. ನಮ್ಮ ದೇಶದ ಗುರುತು ಕೇವಲ ಧ್ವಜ, ಲಾಂಛನಕ್ಕಷ್ಟೇ ಸೀಮಿತವಲ್ಲ. ನಮ್ಮಲ್ಲಿರೋ ಅದ್ಭುತವಾದ ಜೀವವೈವಿಧ್ಯ ಕೂಡ ನಮ್ಮ ಗುರುತಿನ ಭಾಗವೇ. ಅದಕ್ಕಾಗಿಯೇ ಪ್ರಕೃತಿಯಿಂದ ಕೆಲವು ವಿಶೇಷ ಜೀವಿಗಳನ್ನ, ಹೂವುಗಳನ್ನ ನಮ್ಮ ರಾಷ್ಟ್ರೀಯ ಚಿಹ್ನೆಗಳಾಗಿ ಆಯ್ದುಕೊಳ್ಳಲಾಗಿದೆ. ಮೊದಲನೇದಾಗಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಬೇರೇನೂ ಅಲ್ಲ, ಭವ್ಯವಾದ ಹುಲಿ. ಇದು ನಮ್ಮ ಶಕ್ತಿ, ಸಾಮರ್ಥ್ಯದ ಪ್ರತೀಕ. ಹಾಗೆಯೇ ನಮ್ಮ ರಾಷ್ಟ್ರೀಯ ಪಕ್ಷಿ ವರ್ಣರಂಜಿತ ಸುಂದರವಾದ ನವಿಲು. ಇದು ನಮ್ಮ ದೇಶದ ಸೌಂದರ್ಯ, ಚೆಲುವು ಮತ್ತು ಕೃಪೆಯ ಸಂಕೇತ. ಇನ್ನು ನಮ್ಮ ರಾಷ್ಟ್ರೀಯ ಪುಷ್ಪ, ಅದು ಕಮಲ. ಕಮಲದ ಹೂವಿಗೂ ನಮ್ಮ ಸಂಸ್ಕೃತಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ, ಕಲೆಗಳಲ್ಲಿ, ಪುರಾಣಕಥೆಗಳಲ್ಲಿ ಎಲ್ಲ ಕಡೆನೂ ಕಮಲಕ್ಕೆ ಒಂದು ವಿಶೇಷವಾದ, ಪವಿತ್ರವಾದ ಸ್ಥಾನವಿದೆ.
ಸರಿ, ಈಗ ನಮ್ಮ ಇವತ್ತಿನ ಪಯಣದ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ರಾಷ್ಟ್ರೀಯ ಆಚರಣೆಯ ದಿನಗಳು. ಈ ವಿಶೇಷ ದಿನಗಳಲ್ಲಿ ನಾವು ಇಷ್ಟೊತ್ತು ಮಾತಾಡಿದ ಎಲ್ಲ ಚಿಹ್ನೆಗಳು, ನಮ್ಮ ಧ್ವಜ, ಲಾಂಛನ ಎಲ್ಲವೂ ಒಟ್ಟಿಗೆ ಸೇರಿ ದೇಶದಾದ್ಯಂತ ಒಂದು ದೊಡ್ಡ ಹಬ್ಬದ ವಾತಾವರಣವನ್ನೇ ಸೃಷ್ಟಿಸುತ್ತೆ. ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮೂರು ರಾಷ್ಟ್ರೀಯ ಹಬ್ಬಗಳನ್ನ ಎಲ್ಲರೂ ಒಟ್ಟಾಗಿ ಜಾತಿ ಧರ್ಮ ಭೇದವಿಲ್ಲದೆ ಆಚರಿಸ್ತಾರೆ. ಅವು ಯಾವ್ಯಾವು ಅಂದ್ರೆ ಆಗಸ್ಟ್ ಫಿಫ್ಟೀನ್ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ, ಜಾನ್ವರಿ ಟ್ವೆಂಟಿ ಸಿಕ್ಸ್ ನಮ್ಮ ಗಣರಾಜ್ಯೋತ್ಸವ ಮತ್ತು ಅಕ್ಟೋಬರ್ ಟು ಗಾಂಧಿ ಜಯಂತಿ. ಗಣರಾಜ್ಯೋತ್ಸವದ ದಿನವನ್ನಂತೂ ಕೇಳೋದೇ ಬೇಡ. ದೆಹಲಿಲಿ ನಡೆಯೋ ಆ ಭವ್ಯವಾದ ಪೆರೇಡ್ ಇದೆಯಲ್ಲ, ನಮ್ಮ ದೇಶದ ಮಿಲಿಟರಿ ಶಕ್ತಿ, ನಮ್ಮ ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ವೈಭವ ಎಲ್ಲವನ್ನೂ ಅಲ್ಲಿ ನೋಡ್ಬೋದು. ಅಷ್ಟಕ್ಕೂ ಆ ದಿನ ಯಾಕೆಷ್ಟು ವಿಶೇಷ ಅಂದ್ರೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಅದೇ ದಿನ ನಮ್ಮ ಭಾರತದ ಸಂವಿಧಾನ ಜಾರಿಗೆ ಬಂದಿದ್ದು. ಅದಕ್ಕಾಗಿಯೇ ಈ ಸಂಭ್ರಮ. ಇನ್ನು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ. ಇದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ನೆನಪಿಸ್ಕೊಳ್ಳೋ ದಿನ. ಅವರ ಅಹಿಂಸಾ ಮಾರ್ಗವೇ ನಮ್ಮನ್ನ ಸ್ವಾತಂತ್ರ್ಯದ ಕಡೆಗೆ ಕರೆದೊಯ್ದಿದ್ದು. ಅವರ ಜನ್ಮದಿನವನ್ನ ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚವೇ ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಅಂತ ಆಚರಿಸುತ್ತೆ. ಇದು ನಮಗೆಲ್ಲ ಹೆಮ್ಮೆಯ ವಿಷಯ. ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಚಿಹ್ನೆಗಳು, ಈ ಆಚರಣೆಗಳು ಇವೆಲ್ಲ ಕೇವಲ ಇತಿಹಾಸದ ಪುಟಗಳಲ್ಲಿರೋ ವಸ್ತುಗಳಲ್ಲ, ಖಂಡಿತ ಅಲ್ಲ. ಇವು ಇವತ್ತಿಗೂ ನಮ್ಮೆಲ್ಲರಲ್ಲೂ ದೇಶಭಕ್ತಿಯನ್ನ, ನಾವೆಲ್ಲ ಒಂದೇ ಅನ್ನೋ ಏಕತೆಯ ಭಾವನೆಯನ್ನ ತುಂಬುವ ಜೀವಂತ ಸಂಕೇತಗಳು. ನಾವು ಇವತ್ತು ನೋಡಿದ ಹಾಗೆ ಈ ಎಲ್ಲಾ ಚಿಹ್ನೆಗಳು ನಮ್ಮ ಪರಂಪರೆ, ನಮ್ಮ ಒಗ್ಗಟ್ಟಿನ ಕಥೆಯನ್ನ ಹೇಳ್ತಾವೆ, ನಮ್ಮ ಗತಕಾಲವನ್ನ ನಮ್ಮ ಇವತ್ತಿನ ದಿನದ ಜೊತೆ ಜೋಡಿಸ್ತಾವೆ. ಸರಿ, ಇದೆಲ್ಲವೂ ಸರಿ, ಆದ್ರೆ ಭವಿಷ್ಯದ ಬಗ್ಗೆ ಏನು? ನಮ್ಮ ದೇಶದ ಮುಂದಿನ ದಾರಿಯನ್ನ ರೂಪಿಸೋದ್ರಲ್ಲಿ ಈ ಚಿಹ್ನೆಗಳ ಪಾತ್ರ ಏನಾಗಿರ್ಬೋದು? ಇವು ಭವಿಷ್ಯಕ್ಕಾಗಿ ನಮ್ಗೆ ಯಾವ ಭರವಸೆಯನ್ನ ಕೊಡ್ತಾವೆ? ಈ ಒಂದು ಯೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.